ನಮಸ್ಕಾರ, ನಾನು ನಿಮ್ಮ bhagyanarayanaboggavarapu. ನೀವು ನೋಡ್ತಾ ಇದ್ದೀರಿ Suddi Circle. Uttar Pradesh double engine ಸರ್ಕಾರ, ನರೇಂದ್ರ ಮೋದಿ ಯೋಗಿ ಆದಿತ್ಯನಾಥ್ ಸರ್ಕಾರ, ರಾಮರಾಜ್ಯ. ಮಹಿಳೆಯರಿಗೆ ಯಾವ ರೀತಿ ಇರಬೇಕು ರಾಮರಾಜ್ಯ ಅಂದರೆ, ಬೀದಿಯಲ್ಲಿ ನಿಂತ್ಕೊಂಡು ಸ್ನಾನ ಮಾಡುವಂತಹ ಪರಿಸ್ಥಿತಿ ತಂದಿಡಬೇಕು. ಅದು ಸಹ ಸಾಮಾನ್ಯ ಜನಕ್ಕಲ್ಲ, ಪೊಲೀಸ್ ಕಾನ್ಸ್ಟೇಬಲ್ಗಳಾಗಿ ಆಯ್ಕೆಯಾಗಿರುವಂಥವರು ಟ್ರೈನಿಂಗ್ ಕ್ಯಾಂಪ್ನಲ್ಲಿ ಸ್ನಾನಕ್ಕೆ ಜಾಗ ಇಲ್ಲ, ನೀರಿಲ್ಲ, ಕುಡಿಯೋಕೆ ನೀರಿಲ್ಲ, ಫ್ಯಾನ್ ಇಲ್ಲ ಅಂತ ಬೀದಿಗೆ ಬಂದು ಗಲಾಟೆ ಮಾಡ್ತಿದ್ದಾರೆ. ಪ್ರತಿಭಟನೆ ಮಾಡೋರನ್ನ ಹೆದರಿಸೋದಕ್ಕೆ ಹಿರಿಯ ಅಧಿಕಾರಿಗಳು ಥರ್ಡ್ ಕ್ಲಾಸ್ ಭಾಷೆ ಬಳಸ್ತಾ ಇದ್ದಾರೆ. ಏನಂತ? ನಿಮಗೆ ಹಿಂದ್ಗಡೆ ಲಾಠಿ ತುರುಕ್ತೀವಿ ಅಂತ. ಇದು ಡಬಲ್ ಇಂಜಿನ್ ಸರ್ಕಾರದ ಯೋಗ್ಯತೆ, ಯೋಗಿ ಆದಿತ್ಯನಾಥ್ ನರೇಂದ್ರ ಮೋದಿಯ ಯೋಗ್ಯತೆ. ಅದು ಸಹ ಎಲ್ಲಿ? ಉತ್ತರ ಪ್ರದೇಶದಲ್ಲಿ. ಉತ್ತರ ಪ್ರದೇಶ ಮಾತ್ರ ಅಲ್ಲ, ಆದಿತ್ಯನಾಥ್ ಅವರ ತವರು ಜಿಲ್ಲೆ ಗೋರಖ್ಪುರದಲ್ಲಿ ನಡೀತಾ ಇರುವಂತಹ ಘಟನೆ ಇದು. ಸೊ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಕೊಡ್ತೀನಿ. 600 ಜನ ಮಹಿಳೆಯರಿಗೆ, 600 ಜನ ಟ್ರೈನಿಗಳಿಗೆ ಒಂದು ಬಾತ್ರೂಮ್, ಒಂದು ಬಾತ್ರೂಮ್. ಸೊ ಏನಾಯ್ತು ಇದ್ದಕ್ಕಿದ್ದ ಹಾಗೆ ಅಲ್ಲಿ ಗಲಾಟೆ ಯಾಕಾಯ್ತು ಅಂದರೆ, ಗೋರಖ್ಪುರದಲ್ಲಿ ಒಂದು ಟ್ರೈನಿಂಗ್ ಸೆಂಟರ್ ಇದೆ, police training centre, police training school. ಅಲ್ಲಿ 600 ಜನ ಮಹಿಳೆಯರನ್ನ ಪೊಲೀಸ್ ಪೇದೆಗಳಾಗಿ ಆಯ್ಕೆ ಮಾಡಿ ಅವರಿಗೆ ಟ್ರೈನಿಂಗ್ ಅನ್ನ ಏರ್ಪಡಿಸಲಾಗಿದೆ. ಟ್ರೈನಿಂಗ್ ನಡೀತಾ ಇದೆ. ಆದರೆ ಪಾಪ ಆ ಪೊಲೀಸ್ ಕಾನ್ಸ್ಟೇಬಲ್ ಆಗಬೇಕು ಅಂತ ಕನಸು ಕಂಡು ಬಂದಿರುವಂತಹ ಆ ಹುಡುಗಿಯರು, ಆ ಯುವತಿಯರು ಬೀದಿಗೆ ಬಂದು ಕಣ್ಣೀರು ಇಡ್ತಾ ಇದ್ದಾರೆ, ಗೋಳಾಡ್ತಿದ್ದಾರೆ, ಸರ್ಕಾರಕ್ಕೆ ಧಿಕ್ಕಾರ ಕೂಗ್ತಾ ಇದ್ದಾರೆ, ತಮ್ಮ ಹಿರಿಯ ಅಧಿಕಾರಿಗಳಿಗೂ ಧಿಕ್ಕಾರ ಕೂಗ್ತಾ ಇದ್ದಾರೆ. ಯಾಕೆ ಅಂದ್ರೆ ಫ್ಯಾನ್ ಇಲ್ಲ, ಕುಡಿಯೋಕೆ ನೀರಿಲ್ಲ, ಸ್ನಾನಕ್ಕೆ ನೀರಿಲ್ಲ, ಬೀದಿಯಲ್ಲಿ ನಿಂತ್ಕೊಂಡು ಸ್ನಾನ ಮಾಡುವಂತಹ ಪರಿಸ್ಥಿತಿ, ಬೀದಿಯಲ್ಲಿ ನಿಂತ್ಕೊಂಡು ಹೆಣ್ಣು ಮಕ್ಕಳು ಸ್ನಾನ ಮಾಡುವಂತಹ ಪರಿಸ್ಥಿತಿ. ಮತ್ತು ಇದು ರಾಮರಾಜ್ಯ. UP, Yogi Adityanath, Narendra Modi, double engine, ಎಷ್ಟೆಲ್ಲ ಮಾತುಗಳು. ಬೇಟಿ ಪಡಾವ್, ಬೇಟಿ ಬಚಾವ್, ಬೇಟಿ ಪಡಾವ್. ಅವರನ್ನು ಈ ರೀತಿ ಬೀದಿಯಲ್ಲಿ ನಿಲ್ಲಿಸು.
यहाँ के प्रभारी गंदी गंदी गाली देते हैं। बोले पीने के लिए पानी दो, फंड नहीं आया है, औकात नहीं थी तो क्यों हम लोगों को यहाँ बुलाया गया।
अरे योगी जी कल आ रहे तो उनके लिए रोडें बन गई, हमारे लिए बिल आएगा, पंखे के लिए बिल आएगा। हमारे यहाँ गोंडा जेटीसी में कूलर 60-60 आए थे, इकट्ठे इकट्ठे 60 कूलर आए थे, यहाँ पे सिर्फ 2 कूलर लगे हैं।
ಸೊ ಅವರು ರೋಸು ಹೋಗಿ ಪ್ರತಿಭಟನೆಗೆ ಇಳೀತಾರೆ. ಯಾಕೆಂದ್ರೆ 327 ಜನಕ್ಕೆ ಇರುವಂತಹ ಒಂದು ಜಾಗದಲ್ಲಿ 370 ಜನಕ್ಕೆ ಇರುವಂತಹ ಕೆಪಾಸಿಟಿ ಇರುವಂತಹ ಆ ಟ್ರೈನಿಂಗ್ ಸೆಂಟರಲ್ಲಿ 600 ಜನರನ್ನು ಹಾಕಿ ತುರುಕ್ಬಿಟ್ಟಿದ್ದಾರೆ. 600 ಜನರನ್ನ ತುರುಕಿದ ಮೇಲೆ ಅಲ್ಲಿ ವ್ಯವಸ್ಥೆಗಳು ಅವ್ಯವಸ್ಥೆ ಆಗೋದು ಗ್ಯಾರಂಟಿ. ಯಾಕೆಂದ್ರೆ ಆ ವ್ಯವಸ್ಥೆಗಳೇ ಹಂಗೇನೆ, ಎಲ್ಲವೂ ಚೆನ್ನಾಗಿರೋ ಜಾಗದಲ್ಲೇ ನೆಟ್ಟಗಾಗಲ್ಲ.
ಇನ್ನು 370 ಜನಕ್ಕೆ ಸರಿಯಾಗಿ ಎಲ್ಲ ಫೆಸಿಲಿಟಿ ಕೊಡೋಕೆ ಇವ್ರ ಕೈಲಿ ಆಗಲ್ಲ. ಅಂಥದ್ರಲ್ಲಿ ಆ ಜಾಗಕ್ಕೆ 600 ಜನ ಅಂತಂದು ಸುರಿದ್ರು. ಒಂದು. ಎರಡನೇದು ನಿರ್ಲಕ್ಷ್ಯ. ಒಂದೋ ಭ್ರಷ್ಟಾಚಾರ ಮಾಡಿರ್ತಾರೆ, ಬಂದಿದ್ದು ಬಂದಿದ್ದು ಲೆಕ್ಕ ತೋರಿಸಿ ಇವರು ತಿನ್ಕೊಂಡಿರ್ತಾರೆ, ರಾಜಕಾರಣಿಗಳು ತಿಂದಿರ್ತಾರೆ, ಪೊಲೀಸ್ ಹಿರಿಯ ಅಧಿಕಾರಿಗಳು ತಿಂದಿರ್ತಾರೆ, ಎಲ್ಲರೂ ತಿಂದಿರ್ತಾರೆ. ಮಿಕ್ಕಿದ್ದನ್ನು ಆ ಟ್ರೈನಿಗಳಿಗೆ ಕೊಡಬೇಕು, ಆ ಟ್ರೈನಿಗಳಿಗೆ ಸಾಕಾಗ್ತಿರಲ್ಲ. ಸೊ ಫ್ಯಾನ್ ಇಲ್ಲ, ಕುಡಿಯೋಕ್ಕೆ ನೀರಿಲ್ಲ, ಸ್ನಾನಕ್ಕೆ ನೀರಿಲ್ಲ. ಇದೆಲ್ಲದರ ಜೊತೆಗೆ 600 ಜನ ಟ್ರೈನಿಗಳಿಗೆ ಒಂದು ಬಾತ್ರೂಮ್, ಒಂದೇ ಒಂದು ಬಾತ್ರೂಮ್. ಹೇಗೆ ಸ್ನಾನ ಮಾಡಬೇಕು? ಸಮಯಕ್ಕೆ ಸರಿಯಾಗಿ ಟ್ರೈನಿಂಗಿಗೆ ಬೇರೆ ಹೋಗಬೇಕು, ಸಾಧ್ಯ ಅಲ್ಲ. ಹಾಗಾಗಿ ಕೆಲವು ಸಂದರ್ಭಗಳಲ್ಲಿ ಹೊರಗಡೆ ಸ್ನಾನ ಮಾಡುವಂತಹ ಪರಿಸ್ಥಿತಿ ಆ ಟ್ರೈನಿಗಳಿಗೆ ಇದೆಯಂತೆ. ಇದೆಲ್ಲದರಿಂದ ರೋಸ್ ಹೋಗಿ ಪ್ರತಿಭಟನೆಗೆ ಇಳಿದ್ರು, ಧಿಕ್ಕಾರಗಳನ್ನು ಕೂಗಿದ್ರು, ಪ್ರತಿಭಟನೆ ಮಾಡೋಕೆ ಶುರು ಮಾಡಿದ್ರು. ಈ ನಡುವೆ ಅಲ್ಲಿಗೆ ಹಿರಿಯ ಅಧಿಕಾರಿಗಳು ಬಂದರು. ಹಿರಿಯ ಅಧಿಕಾರಿಗಳು ಬಂದು ಏನು ಮಾಡಬೇಕು? ಸಮಸ್ಯೆಯನ್ನು ಪರಿಹಾರ ಮಾಡೋದಕ್ಕೆ ಏನು ಸಮಸ್ಯೆ ಆಲಿಸ್ಬೇಕು, ಆ ನಂತರ ಅದಕ್ಕೆ ಪರಿಹಾರವನ್ನು ಸೂಚಿಸಬೇಕು. ಆ ಜಾಗ ಚಿಕ್ಕದಾಗಿದ್ದರೆ, ವ್ಯವಸ್ಥೆಗಳಿಲ್ಲದೆ ಹೋದರೆ ವ್ಯವಸ್ಥೆ ಹೇಗೆ ಮಾಡೋದು, ಇನ್ನೊಂದು ಜಾಗಕ್ಕೆ ಇನ್ನೊಂದಷ್ಟು ಜನರನ್ನು ಕಳಿಸೋದಾ, ಬೇರೆ ಏನು ಪರ್ಯಾಯ ಏನು ಅಂತ ನೋಡಬೇಕಲ್ವಾ? ಇಲ್ಲ ಇಲ್ಲ. ಅದಕ್ಕೆ ಬದಲಾಗಿ ಅವ್ರು ಮಾಡೋದು ಬೆದರಿಸುವ ತಂತ್ರ. ಬೆದರಿಸೋದು ಅಂದರೆ ಸುಮ್ಮನೆ ಅಲ್ಲ. ಹೇಳ್ತಾ ಇದ್ದಾರೆ ನೋಡಿ ಹೆಣ್ಣು ಮಕ್ಕಳು,
प्रभारी गंदी गंदी गाली देते हैं।
ಏನಂದ್ರು? ಅಮ್ಮ ಅಕ್ಕ ಬೈತಿದ್ದಾರೆ, ನಾವು ಸೌಲಭ್ಯ ಕೇಳಿದ್ದಕ್ಕೆ ಅಮ್ಮ ಅಕ್ಕ ಬೈತಿದ್ದಾರೆ. ಇನ್ನೊಂದು ಯುವತಿ, ಇನ್ನೊಂದು ಟ್ರೈನಿ ಹೇಳ್ತಿರೋದು ನೋಡಿ, ಹಿಂದ್ಗಡೆ ಲಾಠಿ ತುರುಕ್ಬಿಡ್ತೀವಿ ಅಂತ ಹೇಳ್ತಿದ್ದಾರೆ, ಲಾಠಿ ತುರುಕ್ಬಿಡ್ತೀವಿ ಹಿಂದ್ಗಡೆ ಅಂತ.
कि 600 की 600 लड़कियों की में डंडा
ಎಂಥ ನೀಚರು ನೋಡಿ ಇವರು. ಇದರ ಜೊತೆಗೆ ಅಷ್ಟು ಜನಕ್ಕೆ ಇದ್ದಕ್ಕಿದ್ದ ಹಾಗೆ ದಿಢೀರಂತ ಪ್ರೆಗ್ನೆನ್ಸಿ ಟೆಸ್ಟ್ ಅಂತೆ, ಗರ್ಭಿಣಿ ಟೆಸ್ಟ್, ನೀವೇನಾದ್ರು ಗರ್ಭಿಣಿ ಆಗ್ಬಿಟ್ಟಿದ್ದೀರಾ ಅಂತ. ಅದಕ್ಕೇನು ಒಂದು ರೀತಿ ರಿವಾಜು ಒಂದು ಏನಿಲ್ವಾ, ದಿಢೀರಂತ ಹಿಂಗೆ ಬನ್ನಿ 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 ಅಂತ ಕರೆಯೋದ. ಅದೊಂದರ ವಿರುದ್ಧವೂ ಸಹ ಮಹಿಳೆಯರಲ್ಲಿ ರೊಚ್ಚಿಗೆದ್ದಿದ್ದಾರೆ. ಇದಿಷ್ಟು ನಡೀತಾ ಇರೋದು ಉತ್ತರ ಪ್ರದೇಶದಲ್ಲಿ. ಉತ್ತರ ಪ್ರದೇಶದ ಗೋರಖ್ಪುರ ನಿಮಗೆ ಗೊತ್ತಿರೋ ಹಾಗೆ ಯೋಗಿ ಆದಿತ್ಯನಾಥ್ ತವರು ಜಿಲ್ಲೆ, ತವರು ಊರು, ಅಲ್ಲೇ ಗೋರಖ್ಪುರ ಮಠ ಇರೋದು. ಆ ಮಠದ ಸ್ವಾಮೀಜಿನೇ ಈ ಮಿಸ್ಟರ್ ಯೋಗಿ ಆದಿತ್ಯನಾಥ್. ಆ ಮಠದ ಸ್ವಾಮೀಜಿಯನ್ನೇ ಇವ್ರು ತಗೊಂಬಂದು MP ಮಾಡಿ, ಆಮೇಲೆ CM ಮಾಡಿ, ಆಮೇಲೆ MLA ಮಾಡಿ, ಏನೇನೋ ಮಾಡಿ ಇಟ್ಟಿರೋದು.
ರಾಮರಾಜ್ಯ ಯಾರು ಪ್ರಶ್ನೆ ಮಾಡೋ ಹಾಗಿಲ್ಲ. ಪ್ರಶ್ನೆ ಮಾಡಿದರೆ ದೇಶದ್ರೋಹಿಗಳು, ಇನ್ನೂ ಜಾಸ್ತಿ ಮಾಡಿದ್ರೆ ಧರ್ಮದ್ರೋಹಿಗಳು, ಇನ್ನೂ ಜಾಸ್ತಿ ಮಾತಾಡಿದ್ರೆ ಪಾಕಿಸ್ತಾನಕ್ಕೆ ಹೋಗು ಅಷ್ಟೆ. ಈ ಹೆಣ್ಣು ಮಕ್ಕಳು ಪಾಪ ಇದೇ ರೀತಿ ಕಣ್ಣೀರು ಹಾಕೊಂಡೇ ಇರಬೇಕಾಗತ್ತೆ ಅಂತೆ. ಈಗ ಸದ್ಯಕ್ಕೆ ಏನು ಮಾಡಿದ್ದಾರೆ, ಕ್ರಮ ಏನು ಕೈಗೊಂಡಿದ್ದಾರೆ ಅಂದರೆ ಅಲ್ಲಿನ ಇನ್ಚಾರ್ಜನ್ನು ಸಸ್ಪೆಂಡ್ ಮಾಡಿ ಬೇರೆ ಇನ್ಚಾರ್ಜನ್ನು ಹಾಕಿದಾರಂತೆ, ಮಹಿಳಾ ಇನ್ಚಾರ್ಜನ್ನು ಹಾಕಿದಾರಂತೆ. ಫಸ್ಟ್ ಆಫ್ ಆಲ್ ಮಹಿಳಾ ಇನ್ಚಾರ್ಜನ್ನೇ ಮೊದಲು ಆರಂಭದಲ್ಲೇ ಹಾಕಬೇಕಾಗಿತ್ತು, ಈಗ ಹಾಕಿದಾರಂತೆ. ಅವರು ಬಂದು ಏನು ಮಾಡ್ತಾರೋ ಗೊತ್ತಿಲ್ಲ. ಯಾಕಂದರೆ ಉತ್ತರ ಪ್ರದೇಶದ ಪರಿಸ್ಥಿತಿ ನಿಮ್ಗೆಲ್ರಿಗೂ ಗೊತ್ತಿದೆ. ಸ್ಕೂಲಲ್ಲಿ ಮಕ್ಕಳಿಗೆ ಚಪಾತಿ ಜೊತೆ ನೀರು ಅದ್ಕೊಳ್ಳೋಕ್ಕೆ ಕೊಡ್ತಾರೆ, ಉಪ್ಪು ಹಾಕಿ ಕೊಡ್ತಾರೆ ನೆಂಚ್ಕೊಳ್ಳೋಕ್ಕೆ. ಅದನ್ನು ವರದಿ ಮಾಡಿದ್ರೆ ವರದಿಗಾರನ ಮೇಲೆ ದೇಶದ್ರೋಹದ ಕೇಸ್ ಹಾಕ್ತಾರೆ. ಅದು ಅವರ ಯೋಗ್ಯತೆ. ಅದೇ ಯೋಗಿ ಆದಿತ್ಯನಾಥ್ ಯೋಗ್ಯತೆ, ಅದೇ ನರೇಂದ್ರ ಮೋದಿ ಯೋಗ್ಯತೆ, ಅದೇ ಡಬಲ್ ಇಂಜಿನ್ ಸರ್ಕಾರದ ಉತ್ತರ ಪ್ರದೇಶ ಸರ್ಕಾರದ ಯೋಗ್ಯತೆ ಅಷ್ಟೇ, ಇಷ್ಟಿನ್ನೇನಿಲ್ಲ. ಸೊ ಇದಿಷ್ಟು ಗೋರಖ್ಪುರದಿಂದ ಬರ್ತಿರುವಂತಹ ಘೋರವಾದ ಸುದ್ದಿ. ಇಂತಹದೇ ವಿಶೇಷ ವರದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು.